Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಏನೇನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕಡೆ ಕನ್ನಿಕಾ ಭಾಗ್ಯನಿಗೆ ಅಪವಾದ ಹಾಕಿ ಹೊರಗಡೆ ಹಾಕಿದ್ದಾಳೆ. ಈ ಕಡೆ ಕುಸುಮ ಅವರು ಭಾಗ್ಯನಿಗೆ ಹೇಳ್ತಾರೆ, ಇಲ್ಲ ಅವಳು ಬಣ್ಣನ ನಾವು ಬಯಲು ಮಾಡಲೇಬೇಕು ಭಾಗ್ಯ, ಇದನ್ನು ಇಲ್ಲಿಗೆ ಬಿಡಬಾರ್ದು, ಹೋರಾಟ ಮಾಡೋಣ, ಹೇಗಾದರೂ ಮಾಡಿ ಅವಳು ತಪ್ಪು ಅವಳು ತಿಳಿಯೋ ಹಾಗೆ ಮಾಡೋಣ, ನಿನ್ನನ್ನು ಅಪರಾಧಿ ಅಲ್ಲ ಅಂತ ಹೇಳಿ ಸಾಬೀತು ಮಾಡೋಣ ಅಂತ ಹೇಳಿ ಸೊಸೆಗೆ ಬೆಂಬಲ ಕೊಡ್ತಾರೆ. ಈ ಕಡೆ ಧರ್ಮ ಕೂಡ ಅವರು ಸಹಿತ ಹೌದು ನಾವು ನಿನ್ನ ಬೆನ್ನೆಲುಬಾಗಿ ಇರ್ತೀವಿ, ನೀನು ಏನೇನು ಮಾಡ್ತೀಯ ಮಾಡು, ನಿನ್ನ ಜೊತೆ ಸಪೋರ್ಟಾಗಿ ನಾವಿರ್ತೀವಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವಂತೂ ತುಂಬ ಖುಷಿಯಾಗಿರ್ತಾರೆ. ಈ ಕಡೆ ಭಾಗ್ಯವಂತೂ ಬಿದ್ಲು, ಇನ್ನು ಅವಳು ನಮಗೇನು ಮಾಡೋಕ್ಕಾಗಲ್ಲ, ಅವಳದ್ದು ಇನ್ಮೇಲೆ ಕೆಲಸನೂ ಹೋಗುತ್ತೆ, ಅವಳು ಕನ್ನಿಕಾ ಏನಾದರೂ ಮಾಡೇ ಮಾಡ್ತಾಳೆ ಅಂತ ಹೇಳಿ ಈ ಕಡೆ ತುಂಬ ಖುಷಿಯಾಗಿರ್ತಾರೆ. ಇನ್ನು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಈ ಕಡೆ ಭಾಗ್ಯ, ಧರ್ಮ, ಕುಸುಮ ಅವರೆಲ್ಲ ಬಂದಿರ್ತಾರೆ. ಹಾಗೆ TV ಅವರು, ಪೇಪರ್ನವರು ಎಲ್ಲ ಇರ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಇಲ್ಲ ನಾನೇನು ಮಾಡಿಲ್ಲ ಅಂದಾಗ ಕನ್ನಿಕಾ ನೋಡಿ ಇವಳು ನಂಬ್ಕೊಂಡು ನಮ್ಮಣ್ಣ ಎಷ್ಟು ದೊಡ್ಡ ರಿಸ್ಕು, ಈಗ ನಮ್ಮಣ್ಣನ ಹೋಟ್ಲು ಲಾಸಲ್ಲಿ ನಡೆಯುತ್ತೆ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಅಲ್ಲ, ಅವ್ರ ಹತ್ರ ಎಲ್ಲ ದುಡ್ಡಿದೆ, ಆದರೆ ಆರೋಗ್ಯ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತಾರೆ ಹೇಳಿ, ಇದಕ್ಕೆಲ್ಲ ಇವಳೇ ಕಾರಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಎಷ್ಟೇ ಆಗಲಿ ಇವರು ಮಿಡ್ಲು ಕ್ಲಾಸು, ಇವರ ಯೋಚನೆನೇ ಇಷ್ಟು ಅಲ್ವಾ ಪಾಪ. ಈಗ ನನ್ನ ಮುಂದೆ ಬೇಡಕ್ಕೆ ಬಂದಿದ್ದಾರೆ ಇವ್ರ ಅತ್ತೆಯವರು. ಕುಸುಮ ಅವರು ಕನ್ನಿಕನಿಗೆ ಬೈತಾ ಇರಬೇಕಾದ್ರೆ ಕನ್ನಿಕಾ ಎಲ್ಲರ ಮುಂದೆ ಕುಸುಮನಿಗೆ ಅವಮಾನ ಮಾಡ್ತಾಳೆ. ಆಗ ಭಾಗ್ಯ ಕೋಪ ಬಂದು ಕನ್ನಿಕಾ ಕೆನ್ನೆಗೆ ಚೆನ್ನಾಗಿ ಒಡೆದು, ಇನ್ನೊಂದು ಸತಿ ನಮ್ಮತ್ತೆ ತಂಟೆಗೆ ಬಂದರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಇದು ನಾಳೆ ಸಂಚಿಕೆಗಳಲ್ಲಿ ನಡೆಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.